ಫ್ರೆಂಡ್ಸ್, ಪ್ರತಿದಿನ ನಮಗೆ ಮನೇಲಿ ಎಷ್ಟೊಂದು ಕೆಲಸಗಳಿರ್ತವೆ. ಹೆಣ್ಮಕ್ಳಿಗಂತೂ ಮನೇಲಿ ಕ್ಲೀನ್ ಮಾಡೋದು, ಕಸ ಗುಡಿಸೋದು, ನೆಲ ಒರೆಸೋದು, ಹೀಗೆ ಪ್ರತಿದಿನ ಎಷ್ಟೊಂದು ಕೆಲಸಗಳಿರ್ತವೆ. ಬೆಳಗ್ಗೆ ಈ ಕೆಲಸ ಎಲ್ಲ ಆಗ್ತಾ ಇದ್ದ ಹಾಗೆ ತಿಂಡಿ, ಅಡುಗೆ ಮಾಡೋದು, ಮಕ್ಕಳನ್ನ ಸ್ಕೂಲಿಗೆ ತಯಾರಿ ಮಾಡೋದು, ವರ್ಕಿಂಗ್ ವುಮೆನ್ ಆದ್ರಂತೂ ಇನ್ನೂ ಕಷ್ಟ. ನನಗೂ ಹೀಗೆ ಆಗ್ತಾಯಿತ್ತು. ಇಷ್ಟೆಲ್ಲ ಕೆಲಸದ ಮಧ್ಯೆ ಯೂಟ್ಯೂಬ್ ಮಾಡಬೇಕು, ಇದರಿಂದ ಸೊಂಟ ನೋವು ಕೂಡ ನನಗೆ ಸ್ಟಾರ್ಟ್ ಆಯಿತು. ಆದರೆ ಇಂಥ ಟೈಮಲ್ಲೇ ನಮ್ಮ ಮನೆಗೆ ಹೊಸ ಸದಸ್ಯರೊಬ್ಬರು ಬಂದರು. ಎಂಥ ಸದಸ್ಯರು ಅಂತೀರಾ? ಒಂದು ಬಟನ್ ಒತ್ತಿದ್ರೆ ಸಾಕು, ಇಂತಹ ಎಲ್ಲ ಕೆಲಸವನ್ನು ಮಾಡುವಂಥ ಸದಸ್ಯರು.
ನಾನು ನಿಮ್ಗೆ ಇವತ್ತು ಒಂದು ರೋಬೋಟನ್ನು ಇಂಟ್ರೊಡ್ಯೂಸ್ ಮಾಡ್ತೀನಿ, Agaro Alpha robot vacuum cleaner. ಇದರಿಂದ ನೀವು ನೆಲವನ್ನು ಕ್ಲೀನ್ ಮಾಡ್ಕೊಳ್ಬೋದು, ಮಾಪ್ ಕೂಡ ಮಾಡ್ಬೋದು. ಅಂದ್ರೆ ಇನ್ಮೇಲೆ ಕಸ ಗುಡ್ಸೋದು, ನೆಲ ಒರೆಸೋದು ಇನ್ಮೇಲೆ ತುಂಬಾನೇ ಈಸಿ. ನೀವು ಆರಾಮಾಗಿ ಕುತ್ಕೊಂಡು ಈ ರೋಬೋಟ್ನಿಂದ ಈ ಕೆಲಸ ಎಲ್ಲ ಮಾಡಿಸ್ಕೊಳ್ಬೋದು.
ಈಗ ಈ ರೋಬೋಟ್ನಲ್ಲಿ ಏನಿರುತ್ತೆ ಫಸ್ಟ್ ನೋಡೋಣ. ಯೂಸರ್ ಮ್ಯಾನ್ಯಲ್ ಇದೆ, ಮತ್ತು ನೋಡಿ ವಾರಂಟಿ ಕಾರ್ಡ್ ಕೂಡ ಇದೆ. ಇದೇ ನೋಡಿ ಮೇನ್ ಯೂನಿಟ್. ಇದ್ರ ಜೊತೆಯಲ್ಲಿ ಹೆಪ್ಪಾ ಫಿಲ್ಟರ್ ಮತ್ತು ಚಾರ್ಕೋಲ್ ಫಿಲ್ಟರ್ನು ಕೊಟ್ಟಿರ್ತಾರೆ ನೋಡಿ. ಇಲ್ಲಿ ನೋಡಿ 4 ಸೈಡ್ Brush ಇರುತ್ತೆ ಈ ಥರ, 2 ರೈಟ್ ಹಾಗೂ 2 ಲೆಫ್ಟ್ ಅಂತ ಇದ್ರ ಮೇಲೆ ತೋರಿಸಿದ್ದಾರೆ ನೋಡಿ. ನೀವು ಇದರಲ್ಲಿ ಎರಡನ್ನ ಯೂಸ್ ಮಾಡೋದು, ಇನ್ನೆರಡು ಸ್ಪೇರನ್ನು ಕೊಟ್ಟಿದ್ದಾರೆ. ಚಾರ್ಜಿಂಗ್ ಬೇಸನ್ನು ಕೊಟ್ಟಿರ್ತಾರೆ, ಚಾರ್ಜ್ ಮಾಡಲಿಕ್ಕೆ ಅಡಾಪ್ಟರ್ನು ಕೊಟ್ಟಿರ್ತಾರೆ. ಮಾಪಿಂಗ್ ಅಟ್ಯಾಚ್ಮೆಂಟ್ ಇರುತ್ತೆ, ಇನ್ನೊಂದು ಎಕ್ಸ್ಟ್ರಾ ಮಾಪಿಂಗ್ ಕ್ಲಾತನ್ನು ಕೊಟ್ಟಿರ್ತಾರೆ, ಒಂದು ಕ್ಲೀನಿಂಗ್ ಬ್ರಷನ್ನು ಕೊಟ್ಟಿರ್ತಾರೆ. ಈಗ ಈ ಮೇನ್ ಯೂನಿಟ್ನಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ 2 in 1 dust tank ಹಾಗೂ ವಾಟರ್ ಟ್ಯಾಂಕನ್ನು ಕೊಟ್ಟಿದ್ದಾರೆ ನೋಡಿ. ಡಸ್ಟ್ ಟ್ಯಾಂಕಲ್ಲಿ 3 ಫಿಲ್ಟರ್ ಇರುತ್ತೆ. ವಾಟರ್ ಟ್ಯಾಂಕ್ ಕೆಪಾಸಿಟಿ 250 ml ಇರುತ್ತೆ. ಈ ಕವರನ್ನು ಓಪನ್ ಮಾಡಿ ನೀರನ್ನು ಹಾಕ್ಬೋದು ನೋಡಿ. ಇಲ್ಲಿ ಯೂನಿವರ್ಸಲ್ ವೀಲನ್ನು ನೋಡ್ಬೋದು. ಇದು 360 ಡಿಗ್ರಿ ರೊಟೇಟ್ ಆಗುತ್ತೆ. 2 ಸೈಡ್ ಬ್ರಷ್ಗಳು ಮತ್ತು 2 ಡ್ರೈ ವೀಲ್ಗಳು ಇಲ್ಲಿದ್ದಾವೆ ನೋಡಿ. ಇಲ್ಲಿ ರೋಲಿಂಗ್ ಬ್ರಷನ್ನು ಕಾಣ್ಬೋದು. ಇದನ್ನು ಈ ರೀತಿ ತೆಗೆದು ಕ್ಲೀನ್ ಮಾಡ್ಬೋದು. ಇಲ್ಲಿ ಪವರ್ ಬಟನ್ ಇದೆ, ಹೋಮ್ ಬಟನ್ ಇದೆ, ವೈಫೈ ಸ್ಟೇಟಸ್ ಲೈಟ್ ಇದೆ. ಅಷ್ಟೇ ಅಲ್ಲ, ರೀಸೆಟ್ ಬಟನ್ ಕೂಡ ಇದೆ. ಲೇಸರ್ ರೈಡರ್ ಇದೆ. ಇಲ್ಲಿ ಮುಂಭಾಗದಲ್ಲಿ ಬಂಪರ್ ಇದೆ ನೋಡಿ.
ನೀವು ಪವರ್ ಬಟನನ್ನು 3 ಸೆಕೆಂಡ್ ಪ್ರೆಸ್ ಮಾಡಿ ಹಿಡಿದು ಆನ್ ಮಾಡ್ಬೋದು. ನೀವು ಇದನ್ನು ಆಪ್ರೇಟ್ ಮಾಡಲಿಕ್ಕೆ ನಿಮ್ಮ ಮೊಬೈಲ್ನಲ್ಲಿ ಸ್ಮಾರ್ಟ್ ಲೈಫ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು. ಇದರ ಮೂಲಕ ನಿಮ್ಮ ಕ್ಲೀನಿಂಗ್ ಏರಿಯಾವನ್ನು ಮ್ಯಾಪ್ ಮಾಡಿಕೊಂಡು ಕ್ಲೀನ್ ಮಾಡಿಸ್ಬೋದು. ಇದಕ್ಕಾಗಿ ಯೂಸರ್ ಮ್ಯಾನ್ಯಲ್ನಲ್ಲಿ ಡೀಟೇಲ್ಸನ್ನು ಕೊಟ್ಟಿದ್ದಾರೆ ನೋಡಿ, ತುಂಬ ಈಸಿ ಇದೆ. ನೆಲದ ಮೇಲಿರುವ ಕಸವನ್ನು ತೆಗಿಲಿಕ್ಕೆ ನೀವು ಆ್ಯಪನ್ನು ಓಪನ್ ಮಾಡಿ ಇನ್ಸ್ಟ್ರಕ್ಷನ್ನ ಕೊಟ್ಟರೆ ಆಯಿತು. ನೋಡಿ ಎಷ್ಟೊಂದು ಡಸ್ಟ್ ಕಲೆಕ್ಟ್ ಆಗಿದೆ ಅಂತ ಈ ಡಸ್ಟ್ ಟ್ಯಾಂಕಲ್ಲಿ ನೋಡಿ. ಈ ರೀತಿ ಡಸ್ಟ್ ಟ್ಯಾಂಕನ್ನು ಹೊರಗೆ ತೆಗೆದುಬಿಟ್ಟು ಬ್ರಷಿಂದ ನಾವು ಕಸವನ್ನು ಹೊರಗೆ ಹಾಕಿ ಡಸ್ಟ್ ಟ್ಯಾಂಕನ್ನು ಕ್ಲೀನ್ ಮಾಡ್ಕೊಳ್ಬೇಕು. ನೆಲ ಒರೆಸೋದಕ್ಕೆ ಟ್ಯಾಂಕ್ನಲ್ಲಿ ನೀರನ್ನು ಹಾಕಿ ಮಾಫಿಂಗ್ ಅಟ್ಯಾಚ್ಮೆಂಟನ್ನು ಫಿಕ್ಸ್ ಮಾಡಿ ಆ್ಯಪ್ ಮೂಲಕ ಡೈರೆಕ್ಷನ್ ಕೊಟ್ಟರೆ ಆಯಿತು, ನೆಲವನ್ನು ಮಾಪ್ ಮಾಡುತ್ತೆ. ಮಾಪ್ ಆದಮೇಲೆ ಈ ಮಾಪಿಂಗ್ ಕ್ಲಾತನ್ನು ತೆಗೆದುಬಿಟ್ಟು ವಾಶ್ ಮಾಡಿ ಡ್ರೈ ಮಾಡಿದರೆ ಆಯಿತು. ಚಾರ್ಜಿಂಗ್ ಮಾಡುವಾಗಲೂ ಸಹ ಈ ಆ್ಯಪ್ ಮೂಲಕ ಡೈರೆಕ್ಷನನ್ನು ಕೊಟ್ಟರೆ ಆಯಿತು.
ಈ robot vacuum cleaner buying link ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಕೂಡ ಪರ್ಚೇಸ್ ಮಾಡಬಹುದು.